ದಾಂಡೇಲಿ ತಾಲೂಕಿನ ಕೇಗದಾಳದ ಫಾರ್ಮ್ ಹೌಸ್ನಿಂದ ಸಾಗುವಾನಿ ಕುರ್ಚಿ ಕಳವು, ಮಾಲು ಸಹಿತ ಕಳ್ಳರ ಬಂಧನ. ದಾಂಡೇಲಿ ತಾಲೂಕಿನ ಅಂಬಿಕಾನಗರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಕೇಗದಾಳ ಗ್ರಾಮದಲ್ಲಿರುವ ಫಾರ್ಮ್ ಹೌಸ್ ಒಂದರಿಂದ ಕಳವು ಮಾಡಲಾಗಿದ್ದ ಐದು ಸಾಗುವಾನಿ ಕುರ್ಚಿಗಳನ್ನು ಹಾಗೂ ಇಪ್ಪತ್ತೈದು ಕೆಜಿ ಅಡಿಕೆಯನ್ನು ಮಾಲು ಸಹಿತ ಕಳ್ಳರನ್ನು ವಶಪಡಿಸಿಕೊಂಡ ಘಟನೆ ಇಂದು ಗುರುವಾರ ಬೆಳಿಗ್ಗೆ ಹತ್ತುವರೆ ಗಂಟೆಗೆ ನಡೆದಿದೆ. ಕೇಗದಾಳದಲ್ಲಿರುವ ಪ್ರಶಾಂತ್ ರೇವಣ್ಕರ್ ಅವರ ಫಾರ್ಮ್ ಹೌಸ್ನಿಂದ ಇಪ್ಪತ್ತೈದು ಕೆಜಿ ಅಡಿಕೆ ಹಾಗೂ ಐದು ಸಾಗುವಾನಿ ಕುರ್ಚಿಗಳನ್ನು ಕಳವು ಮಾಡಲಾಗಿತ್ತು. ಈ ಬಗ್ಗೆ ಪ್ರಶಾಂತ್ ರೇವಣ್ಕರ್ ಅವರು ಅಂಬಿಕಾನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದರು. ದೂರು ದಾಖಲಿಸಿಕೊಂಡ ನಂತರ ಡಿವೈಎಸ್ಪಿ ಶಿವಾನಂದ್ ಹಾಗೂ ಸಿಪಿಐ ಜೈಪಾಲ್ ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ಪಿಎಸ್ಐ ಪಿಬಿ ಕೊಣ್ಣೂರ್ ಅವರ ನೇತೃತ್ವದಲ್ಲಿ ಎಎಸ್ಐ ಪ್ರಸನ್ನ ನಾಯ್ಕ್ ಮತ್ತು ಪೊಲೀಸ್ ಸಿಬ್ಬಂದಿಗಳಾದ ಬಸವರಾಜ್ ಮಾಳಪ್ಪನವರ್, ಶಿವಾನಂದ್ ಮುದುಕನ್ನವರ್, ಕನಕಪ್ಪ ಮಾದಪ್ಪನವರ್ ತಂಡ ಆರೋಪಿಗಳ ಜಾಡನ್ನು ಬೆನ್ನಟ್ಟಿ ಮಾಲನ್ನು ವಶಪಡಿಸಿಕೊಂಡಿರುವುದರ ಜೊತೆಯಲ್ಲಿ ಆರೋಪಿಗಳಾದ ಸ್ಥಳೀಯ ಕೇಗದಾಳದ ನಿವಾಸಿಗಳಾದ ಟಕ್ಕಪ್ಪ ಕೃಷ್ಣ ಕಶಿಲ್ಕರ್, ಅಕ್ಷಯ್ ಶಿವಾನಂದ್ ಬೊಂಬರಗಿ, ಮಂಜುನಾಥ್ ಮುಕುಂದ ನಾಳ್ಕರ್, ಮಿನಿನ್ ಡುಮ್ಮಿಂಗ್ ಸೋಜ್ ಅವರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.